ಅಣ್ಣ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಸರ್ ಏನ್ ಸರ್ ಬನ್ನಿ ಬನ್ನಿ ಅಣ್ಣ ಅಂತ ಕರೀತಾ ಇದ್ರ, ಏನ್ ಸಮಾಚಾರ?
ಬಾಡ್ವೇರ್ ವೈರ್ ತಂತಿ ವರ್ಕು ಮೊದಲು ನಾವೆಲ್ಲ 780 800 ರೂಪಾಯಿಗೆ ಮಾಡ್ತಾ ಇದ್ದೋ.
ಹಾ ಸರ್.
ನಮ್ಮ ರೈತರಿಗೋಸ್ಕರ ಇವಾಗ 730 ರೂಪಾಯಿಗೆ ಮಾಡ್ಕೊಡ್ತಾ ಇದೀವಿ ಸರ್.
ನೋಡ್ತಾ ಇದ್ರಲ್ಲ ಸರ್, ಬರೀ 7.
ಕಲ್ಲೇ ಆಗ್ಲಿ ಮೆಸ್ಸೆ ಆಗ್ಲಿ ಯಾವ ತರ ನೀಟಾಗಿ ಲೆವೆಲ್ ಐತೆ ಅಂತ.
ಹಾ ಸರ್.
ಈ ತರ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ. ಒಡವೆ ಅಂಗಡಿಗೆ ಹೋಗಿ ಒಡವೆ ತಂದ್ಬಿಡ್ಬೋದು, ಜಮೀನ್ ತರಕ್ಕಾಗಲ್ಲ ಇವಾಗ. ಅದಕ್ಕೋಸ್ಕರ ನಿಮ್ ಜಮೀನ್ಗೆ ಒಂದ್ ಸೇಫ್ಟಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ಈ ವರ್ಕ್ ತಂದಿದೀವಿ. ನಾಯಿ ಹೋಗ್ಬೇಕು ಅಂದ್ರೂ ಅಲ್ಲಿ ಗೇಟ್ ತೆಗೆದ್ರೆ ಮಾತ್ರ ಒಂದ್ ನಾಯಿ ಒಳಕ್ ಹೋಗುತ್ತೆ, ಇಲ್ಲಾಂದ್ರೆ ಏನು ಹೋಗಲ್ಲ ಸರ್.
ಓ, ಇದ್ರ ಒಳಗಡೆ ಹೋಗಲ್ಲ ಹಾಗಾದ್ರೆ?
ಗುಡ್ಡ ಇರ್ಲಿ, ಕಾಡಿರ್ಲಿ, ಬೆಟ್ಟ ಇರ್ಲಿ, ಎಂತೆ ಜಾಗದಲ್ಲಿ ವರ್ಕ್ ಕೊಟ್ರು ಕೆಲಸ ಮಾಡ್ತೀವಿ.
ಏನೇ ಬಂದು ಕಂಬಿ ಅಲ್ಲಾಡಿಸಿ, ಕಲ್ಲು ಅಲ್ಲಾಡಿಸಿ, ಯಾವುದೇ ರೀತಿಲಿ ಏನೇ ಮಾಡಿದ್ರು ಯಾವುದು ರಿಮಾರ್ಕ್ ಅನ್ನೋದು ಇರೋದಿಲ್ಲ. ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ, ನೀವು ಉಪಯೋಗಿಸ್ಕೊಳ್ಳಿ ಸರ್.
ಹಾ
ಕಸ್ಟಮರ್ ಯಾವ ತರ ಕೇಳ್ತಾರೋ ಆ ತರ ಕ್ವಾಲಿಟಿ ಮೆಟೀರಿಯಲ್ ಹಾಕೊಡ್ತೀನಿ. ಯಾವ ತರ ವರ್ಕ್ ಬೇಕು ಅಂತಾರ ಆ ತರ ವರ್ಕ್ ಮಾಡ್ಕೊಡ್ತೀನಿ.
ಸರ್, ಬರೀ 730 ರೂಪಾಯಿ ಮಾಡ್ಕೊಡ್ತಾ ಇದೀರಿ.
ಹೌದು ಸರ್, ಬರೀ 730 ರೂಪಾಯಿಗೆ ಮಾಡ್ಕೊಡ್ತಾ ಇದೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್. 730 ರೂಪಾಯಿ ಕೊಡ್ಲಿ ಸರ್.
ಓಕೆ, ಸೂಪರ್ ಸರ್. ನಮ್ಮ ಅನ್ನದಾತರಿಗೂ ಒಂದು ಆಫರ್ ಕೊಡ್ತಾ ಇದ್ದೀರಾ.
ಹೌದು ಸರ್.
Thank you, thank you sir.
ಹಾ
Sir, ಈಗ fencing work ಅಂದ್ರೆ ಯಾವ ತರ ವರ್ಕ್ ಮಾಡ್ತೀರಿ ಮತ್ತೆ ನಿಮ್ದು ಕಂಪ್ನಿ ಹೆಸರು ಏನು ಎಲ್ಲ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ sir.
ಸರ್, ಸರ್ ನಮ್ದು ತರುಣ್ Fencing work ಹೌದು ಸರ್, ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ.
Tarun fencing work.
ನಮ್ ಗ್ರಾಮ ಬಂದು ಅರೆಕಲ್ದೊಡ್ಡಿ. ನಮ್ದು ಬಂದು ಸರ್, ನಾನು ಒಂದು 5-6 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಒಂದು ಲೇಬರ್ ಆಗಿ ಆಮೇಲೆ ಓನರ್ ಆಗಿ ವರ್ಕ್ ಮಾಡ್ತಾ ಇರೋದು. ಇಲ್ಲಿ ನೋಡ್ತಾ ಇದ್ರ ಸರ್, ನಮ್ದು ಯಾವ ತರ ವರ್ಕ್ ಐತೆ ಅಂತ. ಇದು 8 ಅಡಿ ಪೋಲು, 4 ಲೇಯರ್ ತಂತಿ ಬಂದೈತೆ.
ಹಾ ಸರ್.
ಟಾಟಾ ತಂತಿ 14x14. Mesh ಬಂದು ಟಾಟಾ ಮೆಸ್ಸು 12 ಗೇಜು, 6 ಅಡಿ ಮೆಸ್ ಐತೆ.
ಹಾ ಸರ್.
ಈ ತರ ಶಾರ್ಪ್ನೆಸ್ ಐತೆ. ಶಾರ್ಪ್ನೆಸ್ ಏನಕ್ಕೋಸ್ಕರ ಅಂದ್ರೆ, ಒಂದ್ ಯಾರನ್ನ ಹತ್ತಕ್ ಹೋಗ್ಲಿ, ಇಲ್ಲಾಂದ್ರೆ ನೆಗೆಕ್ ಹೋಗೋಕ್ಕಾಗ್ಲಿ ಚುಚ್ಚುತ್ತೆ ಅನ್ನೋ ಉದ್ದೇಶದಲ್ಲಿ ಶಾರ್ಪ್ನೆಸ್ ಮೆಸ್ ಹಾಕೊಡ್ತೀವಿ ಸರ್. ನಮ್ಮಲ್ಲಿ ಈ ಏನಕ್ಕೋಸ್ಕರ ನಮ್ಮ ಹತ್ರನೇ ವರ್ಕ್ ಮಾಡಿಸ್ಕೋಬೇಕು ಅಂದ್ರೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಕಲ್ಲೇ ಆಗ್ಲಿ ಮೆಸ್ಸೇ ಆಗ್ಲಿ ಯಾವ ತರ ನೀಟಾಗಿ ಲೆವೆಲ್ ಐತೆ ಅಂತ.
ಹಾ ಸರ್.
ಈ ತರ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ.
ಸರ್ ಅಲ್ಲಾಡ್ಸಿ ಸರ್ ನೋಡೋಣ.
ಇಲ್ಲಿ ನೋಡಿ ಸರ್, ಯಾವ ತರ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ.
ಓಕೆ
ನಿಮ್ಗೆ ಇದೆಲ್ಲ ನಾನು ಹೇಳ್ತೀನಿ, ಆಮೇಲೆ ಓನರ್ ಹತ್ರ ಕರ್ಕೊ ಹೋಯ್ತೀನಿ, ಅವ್ರು ಏನ್ ಹೇಳ್ತಾರೆ ಅಂತ ಅವ್ರ ಒಪಿನಿಯನ್ ಕೇಳ್ಕೊಂಡು ನನ್ಗೆ ವರ್ಕ್ ಕೊಡಿ ಸರ್.
ಓಕೆ
ಇವಾಗ ಇವು ಜಾಸ್ತಿ fencing work ಏನಕ್ಕೋಸ್ಕರ ಹಾಕೋದು ಅಂದ್ರೆ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ. ಇವಾಗ ಒಂದು ಒಡವೆ ಅಂಗಡಿಗೆ ಹೋಗಿ ಒಡವೆ ತಂದ್ಬಿಡ್ಬೋದು, ಜಮೀನ್ ತರಕ್ಕಾಗಲ್ಲ. ಇವಾಗ ಇನ್ನೊಂದ್ 5 ವರ್ಷ ಹೋದ್ರೆ ಜಮೀನು ಕೋಟ್ಯಾಂತರ ರೂಪಾಯಿಗೆ ಹೋಯ್ತದೆ. ಅದಕ್ಕೋಸ್ಕರ ನಿಮ್ ಜಮೀನ್ಗೆ ಒಂದ್ ಸೇಫ್ಟಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ಈ ವರ್ಕ್ ತಂದಿದ್ದೀವಿ.
ಸರ್, ಈಗ ಸೇಫ್ಟಿ ಅಂದ್ರೆ ಈಗ ನಾವು ನ್ಯೂಸಲ್ಲೆಲ್ಲ ನೋಡ್ತಾ ಇದ್ವಲ್ಲ ಸರ್, ಸುಮಾರು ಈಗ ಭತ್ತ ಬೆಳೆದಿರ್ತಾರೆ, ಎಕರೆಗಟ್ಟಲೆ ಭತ್ತನೆಲ್ಲ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು, ಆಮೇಲೆ ಅಡಿಕೆ ಗಿಡನೆಲ್ಲ ಕೊಚ್ಚಾಕ್ಬಿಡ್ತಾರೆ, ಬಾಳೆ ಗಿಡ ಕೊಚ್ಚಾಕ್ಬಿಡ್ತಾರೆ, ಅವೆಲ್ಲ ಸೇಫ್ಟಿ ಕೊಡ್ತೀರಾ ಸರ್?
ಹಾ ಸರ್, ಹೌದು ಹೌದು ಸರ್, ಹೌದು ಸರ್. ಸರ್ ಪಕ್ಕಾ ಸೇಫ್ಟಿ ಇರುತ್ತೆ ಸರ್. ಇವಾಗ ಒಂದು ನಾಯಿ ಹೋಗ್ಬೇಕು ಅಂದ್ರೂ ಅಲ್ಲಿ ಗೇಟ್ ತೆಗೆದ್ರೆ ಮಾತ್ರ ಒಂದ್ ನಾಯಿ ಒಳಕ್ ಹೋಗುತ್ತೆ, ಇಲ್ಲಾಂದ್ರೆ ಏನು ಹೋಗಲ್ಲ ಸರ್.
ಓ, ಇದ್ರ ಒಳಗಡೆ ಹೋಗಲ್ಲ ಹಾಗಾದ್ರೆ?
3 ಇಂಚ್ 3 ಇಂಚ್ ಇರುತ್ತೆ, ಅದ್ರಲ್ಲಿ ನಮ್ ಕೈ ದೂರಲ್ಲ.
ಹಾ ಸರ್.
ಇಲ್ಲಿ ನೋಡ್ತಾ ಇದ್ರಲ್ಲ, ಕೈ ದೂರಲ್ಲ.
ಹಾ ಸರ್.
ಇದು ಇವಾಗ ನೋಡಿ, ಇವಾಗ ಹಣ್ಣಿನ ಗಿಡ, ತೆಂಗಿನ ಸಸಿ ಎಲ್ಲಾ ಹಾಕವ್ರೆ.
ಹಾ ಸರ್.
ಅದು ಒಂದು ನಾಶನೂ ಆಗಲ್ಲ, ಒಂದು ಇನ್ನೊಬ್ರು ಬಂದು ಯಾರು ಕಟ್ಟು ಮಾಡಲ್ಲ.
ಓಕೆ
ಇದೇ ತರ ಇದ್ರೆ ದನನೋ ಕುರಿನೋ ಮನುಷ್ಯರೋ ಹೋಗಿ ಏನ್ ಬೇಕಾದ್ರೂ ಹಾಳು ಮಾಡ್ಬಿಡ್ತಾರೆ. ಈ ತರ ಒಂದ್ಸತಿ fencing ಹಾಕ್ಸ್ಕೊಂಡ್ರೆ ನಮ್ ರೈತರಿಗೂ ಹೆಲ್ಪ್ಫುಲ್ ಆಗುತ್ತೆ, ಅವರಿಂದ ನಾವು ಒಂದೆರಡು ದಿನ ಅನ್ನ ತಿಂತೀವಿ
ಓಕೆ ಸರ್, ಈಗ ಇವು ದನಕರುಗಳು ಬಂದು ಇದು ಗುದ್ದಿದ್ರೆ ಇವು ಕಂಬ ಎಲ್ಲ ಅಳ್ಳಾಡಿ ಬೀಳಲ್ವಾ ಸರ್?
ಸರ್. ಅವು ಗುದಿಯಕ್ಕೂ ಆಗಲ್ಲ, ಹತ್ರ ಬರಕ್ಕೂ ಆಗಲ್ಲ. ಅದೇನಕ್ ಬರಕ್ಕಾಗಲ್ಲ ಅಂದ್ರೆ ಇಲ್ಲೆಲ್ಲ ಮುಳ್ಳೈತೆ ನೋಡಿ, ಅವು ಹಿಂಗ್ ಹತ್ರ ಬರೋದ್ ತಕ್ಷಣ ಚುಚ್ಚುತ್ತೆ.
ಹಾಂ ಸರ್, ಹೌದೌದು ಸರ್.
ಅದಕ್ಕೋಸ್ಕರ ಅವು ಟಚ್ ಮಾಡಲ್ಲ fencing work.
ಓಕೆ ಸರ್, ಈಗ ಕೆಲವೊಬ್ರು ಏನ್ ಹೇಳ್ತಾರೆ, ನಾನು ಅಲ್ಲ ಬರ್ತೀನಿ, ನಮ್ಗೆ ಜಮೀನೆಲ್ಲ ನೀಟಾಗಿರ್ಬೇಕು, ಬೆಟ್ಟ ಗುಡ್ಡದಲ್ಲಿ ಮಾಡಲ್ಲ ಹಂಗೆಲ್ಲ ಹೇಳ್ತಾರೆ, ನದಿ ದಂಡೆಯಲ್ಲಿ.
ಸರ್ ನಮ್ದು ಆ ತರ ಅಲ್ಲ ಸರ್. ಇವಾಗ ನಾವು ದುಡಿಯೋಕೆ ಅಂತ ಬಂದಿದೀವಿ ಅಂದ್ಮೇಲೆ ಎಲ್ಲಿ ಬೇಕಾದ್ರೂ ನಾವು ದುಡಿತೀವಿ. ಇವಾಗ ಸೋಕಿ ಮಾಡಕ್ ಬಂದಿದೀವಿ ಅಂದ್ರೆ ಸರ್ ನಮ್ ಕೈಲಿ ಮಾಡಕ್ ಆಗಲ್ಲ ಅಂತ ಹೊಂಡಾಯ್ತಾರೆ. ನಮ್ದು ಆ ತರ ಅಲ್ಲ, ಎಲ್ಲೇ ಆಗ್ಲಿ, ಗುಡ್ಡ ಇರ್ಲಿ, ಕಾಡಿರ್ಲಿ, ಬೆಟ್ಟ ಇರ್ಲಿ, ಎಂತೆ ಜಾಗದಲ್ಲಿ ವರ್ಕ್ ಕೊಟ್ರು ಕೆಲಸ ಮಾಡ್ತೀವಿ. ನಮ್ ರೈತರಿಗ ಅವರಿಂದ ಒಂದು ಲೋಟ ನೀರು ತಗೊಳಲ್ಲ ನಾವು.
ಹಾಂ ಹಾಂ,
ಏನಕ್ಕೋಸ್ಕರ ಅಂದ್ರೆ ಪ್ರತಿಯೊಂದು ನಮ್ದೇ ಇರುತ್ತೆ, ಊಟ ತಿಂಡಿ ಲೇಬರು ಎಲ್ಲ A to Z ನಮ್ದೇ ಇರುತ್ತೆ
ಅಂದ್ರೆ ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡ್ಸೋ ಅವಶ್ಯಕತೆ ಇಲ್ಲ.
ಸರ್. ಎಲ್ಲ A to Z ನಮ್ದೇ ಇರುತ್ತೆ. ಏನಾದ್ರೂ ಇವಾಗ ಮಳೆ ಗಿಳೆ ಬಂದ ಟೈಮಲ್ಲಿ ಸರ್ ರೂಮ್ ಇದ್ರೆ ಕೊಡ್ಸಿ ಅಂತ ಹೇಳ್ತೀವಿ ಅಷ್ಟೇ.
ಓಕೆ
ಅದು ಬಿಟ್ಟು ಬೇರೆ ಏನು ಕೇಳಲ್ಲ, ಎಲ್ಲ ನಮ್ದೇ ಇರುತ್ತೆ ಸರ್. ನಾವು ಮಾತಾಡೋದಲ್ಲ, ಜಮೀನ್ ಓನರ್ ಕೆಲಸ ಕೊಟ್ಟಾರಲ್ಲ ಅವರೇ ನಮ್ಮ ಕೆಲಸ ಯಾವ ತರ ಅಂತ ಹೇಳ್ತಾರೆ. ಬನ್ನಿ ಸರ್ ಮಾತಾಡ್ಸ್ತೀನಿ
ಓಕೆ.
ಎಲ್ಲರಿಗೂ ನಮಸ್ಕಾರ. ರವಿ ಅಂತ ನನ್ನ ಫ್ರೆಂಡು, ಈ ಮೆಸ್ ಹಾಕಿರೋನು. ಈತ ಯೂಟ್ಯೂಬಲ್ಲಿ ನನಗೆ ಇದು ಕಳಿಸಿದ್ರು, ಈ ಥರ ಮೆಸ್ ಹಾಕ್ತೀವಿ ಅಂತ. ನಾನು ಇದಕ್ಕಿಂತ ಮುಂಚೆ ಒಂದು ಸುಮಾರು ಜನ ನೋಡಿದ್ದೆ, ಒಂದು 7-8 ಜನನ. ಯಾರು ಈ ಥರ ಮೆಸ್ಸು, ಈ ಥರ ಕಲ್ಲು ನೋಡಿ ಇಲ್ಲೆಲ್ಲ ಹಾಕಿರೋ ಈ ಥರ ಕಲ್ಲುಗಳೆಲ್ಲ ಯಾರೂ ಹಾಕಿರಲಿಲ್ಲ. ಆತ ಮಾಡಿದ್ದು ನನಗೆ ಭಾಳ ಇಷ್ಟ ಆಯಿತು. ರೀಸನಬಲ್ ರೇಟು, ಬಳ್ಳಾರಿ ಕಲ್ಲಿದು. ಆತ ನಿಂತ್ಕೊಂಡು ಮಾಡಿಸ್ತಾನೆ ಕಲ್ಲನ್ನ. ಒಂದು 20 ಜನ ಬಂದಿರ್ತಾರೆ, ಎಲ್ಲ ಕೂಲಿಯವರೆಲ್ಲ ಒಂದು 20 ಜನ ಇರ್ತಾರೆ. ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಊಟ ಗೀಟ ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನೊಂದು 8 ಎಕರೆ ತೊಗೊಂಡಿದ್ದೀನಿ ತುರುವೇಕೆರೆ ಪಕ್ಕದಲ್ಲಿ, ಅಲ್ಲಿ ಬೆಂಕಿಕೆರೆ ಅಂತ ಇದೆ, ಅಲ್ಲಿ ತೊಗೊಂಡಿದ್ದೀನಿ. ಆ ಜಾಗದಲ್ಲಿ ಫುಲ್ ಮಾಡಿದ್ದಾರೆ. ಇನ್ನೂ ಒಂದು 4 ಎಕರೆ ತೊಗೊಂಡಿದ್ದೀನಿ, ಅದನ್ನು ಮಾಡ್ತಾರೆ. ಏನೂ ತೊಂದರೆ ಇಲ್ಲ. ಸಾರ್ವಜನಿಕರು ಅವ್ರನ್ನ ಉಪಯೋಗಿಸ್ಕೊಬೇಕು ಅಂತ ಕೇಳ್ಕೊತೀನಿ. ಪಕ್ಕಾ ಕೆಲಸ, ಏನಾದ್ರ ಬಗ್ಗೆ ಡೌಟೇ ಮಾಡೋಂಗಿಲ್ಲ. ನೀವು ಈ ಮನೆಗೆ ಹೋದ್ರೂ ಆ ಕೆಲಸ ಪಕ್ಕಾ ಇರ್ತದೆ. ನೀವೇನೇ ಬಂದು ಕಂಬಿ ಅಲ್ಲಾಡಿಸಿ, ಕಲ್ಲಲ್ಲಾಡಿಸಿ, ಯಾವುದೇ ರೀತಿಲಿ ಏನೇ ಮಾಡಿದ್ರು ಯಾವುದು ರಿಮಾರ್ಕ್ ಅನ್ನೋದು ಇರೋದಿಲ್ಲ. ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ. ನೀವು ಉಪಯೋಗಿಸ್ಕೊಳ್ಳಿ ಸರ್. ನಾನು ಬೆಂಗಳೂರಿಂದ ಬಂದು ಇಲ್ಲಿ ಕೊಟ್ಟಿರೋದು ಕೆಲಸ ಅವ್ರಿಗೆ. ಒಳ್ಳೆ ಹುಡುಗ ರವಿ, ಸೂಪರಾಗಿ ಮಾಡ್ತಾನೆ, ರೀಸನಬಲ್ ಆಗಿರುತ್ತೆ. ಯಾರಾದರೂ ಕೆಲಸ ಮಾಡ್ತೀನಿ ಅಂದರು ಬೇರೆಯವರು ಅರ್ಧಂಬರ್ಧ ಮಾಡ್ಬಿಟ್ಟು ನಾವು ಅಷ್ಟೇ ಮಾಡೋದು ಅಂತ ದುಡ್ಡು ಇಸ್ಕೊಂಡು ಹೊಂಟೋಗ್ತಾರೆ. ಈತ ಆ ಥರ ಅಲ್ಲ, ಪಾಪ ಒಳ್ಳೆ ಹುಡುಗ, ಏನು ಬೇಕಾ ಮಾಡಿಸ್ಕೊಳ್ಳಿ ಸರ್, ನಂದೇ 2 ರೂಪಾಯಿ ಲಾಸ್ ಆದರೂ ಪರವಾಗಿಲ್ಲ, ನಿಮ್ಮಂಥ ಜನ ಬೇಕು ಅಂತ ಕೇಳ್ತಾನೆ. ಅಂತ ಒಳ್ಳೆ ಹುಡುಗ ರವಿ, ನೀವು ಮಾಡಿಸ್ಕೊಳ್ಳಿ ಸರ್. ಸಾರ್ವಜನಿಕರು ಈ ಥರ ಮಿಸ್ ಹಾಕ್ಬೇಕಾದ್ರೆ ಈತನ ಉಪಯೋಗಿಸ್ಕೊಳ್ಳಿ ಸರ್. ಎಲ್ಲರಿಗೂ ಕೇಳ್ಕೊತೀನಿ ಸರ್, ಬೇಡ್ಕೋತೀನಿ ಸರ್.
ಸರ್. ಇವಾಗ ನೋಡಿದ್ರಲ್ಲ ಜಮೀನ್ ಓನರ್ ಯಾವ ತರ ಮಾತಾಡಿದ್ರು ಅಂತ. ನಿಮ್ಗೂ ಯಾವ ತರ ವರ್ಕ್ ಬೇಕು ಅಂದ್ರೂ ಆ ಸ್ಕ್ರೀನ್ ಅಲ್ಲಿ ನಮ್ ನಂಬರ್ ಬರ್ತಾ ಇರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಎನಿ ಟೈಮ್ ಬಂದು ನಿಮ್ಗೆ ನಿಮ್ ಜಮೀನ್ಗೆ ವರ್ಕ್ ಮಾಡ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ.
ಓಕೆ ಸರ್, ಈಗ ನೀವು ಬರೀ ಏನು ತಂತಿದು ಅಥವಾ ಮೆಶ್ ಅಷ್ಟೇನೆ ಮಾಡೋದಾ ಸರ್?
ಸರ್, ನಮ್ಮಲ್ಲಿ 4 ತರ ವರ್ಕ್ ಐತೆ. ಬಾರ್ಡ್ವೇರ್ ತಂತಿ ಬರುತ್ತೆ, ಅದು ಬಿಟ್ರೆ ಮೆಶ್ ಬರುತ್ತೆ, ಅದು ಬಿಟ್ರೆ ಕಾಂಪೌಂಡ್ ವಾಲ್ ಬರುತ್ತೆ, ಅದು ಬಿಟ್ರೆ ನಾಟೆಡ್ ಮೆಶ್ ಬರಂದೈತೆ.
ಹಾಂ ಹಾಂ.
ಕಸ್ಟಮರ್ ಯಾವ ತರ ಕೇಳ್ತಾರೋ ಆ ತರ ಕ್ವಾಲಿಟಿ ಮೆಟೀರಿಯಲ್ ಹಾಕೊಡ್ತೀನಿ. ಯಾವ ತರ ವರ್ಕ್ ಬೇಕು ಅಂತಾರ ಆ ತರ ವರ್ಕ್ ಮಾಡ್ಕೊಡ್ತೀನಿ. ಅದ್ರಲ್ಲಿ ನಮ್ಮಲ್ಲಿ ಇವಾಗ ಜಮೀನ್ ಓನರ್ ಇಲ್ಲ ಅಂದ್ರೆ ಒಂಥರ ಕೆಲಸ ಮಾಡೋದು, ಅವ್ರಿದ್ದಾಗ ಒಂಥರ ಕೆಲಸ ಮಾಡೋದಲ್ಲ. ಜಮೀನು ನಮ್ದು ಅನ್ನೋ ಉದ್ದೇಶದಲ್ಲಿ ನಾವು ಕೆಲಸ ಮಾಡ್ಕೊಡ್ತೀವಿ. ಇವಾಗ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ ಅಂದ್ಮೇಲೆ ಅವ್ರಿಗೊಂದು ನಮ್ಮ ಮೇಲೆ ನಂಬಿಕೆ ಇರ್ಬೇಕು. ಇವಾಗ ಕೆಲಸ ಕೊಟ್ಟವ್ರೆ ದಮ ದಮನ್ ಕೆಲಸ ಮಾಡ್ಬಿಟ್ಟು ದುಡ್ಡು ಇಸ್ಕೊಂಡು ಹೊಂಟೋಗುವ ಅನ್ನೋ ಲೆಕ್ಕ ಇರ್ಬಾರ್ದು. ಅವ್ರ ಕೆಲಸ ನೋಡ್ಬಿಟ್ಟು ಇನ್ನೊಂದ್ ಕೆಲಸ ಕೊಡ್ಬೇಕು. ಇವನ್ ಯಾರೋ ಬಂದ ದುಡ್ಡು ಇಸ್ಕೊಂಡು ಹೊಂಟೋದ, ಇಂಥವ್ನ್ ಕೆಲಸ ಕೊಡ್ಬೇಡಿ ಅನ್ನೋ ಮಾತು ಬರ್ಬಾರ್ದು ಎಲ್ಲುವೆ.
Okay sir.
ಅದರಿಂದ ನಾವ್ ಎಲ್ಲಿ ಕೆಲಸ ಮಾಡಿರ್ತೀವೋ ಆ ಜಮೀನ್ ಓನರ್ ನಂಬರ್ ಕೇಳಲಿ, ಇಲ್ಲಾಂದ್ರೆ ನಮ್ ಕೆಲಸ ನೋಡ್ಲಿ, ಆಮೇಲೆ ಕೆಲಸ ಕೊಡ್ಲಿ. ಅದು ಅವ್ರಿಗೊಂದು ನೆಮ್ಮದಿ ಇರುತ್ತೆ, ಒಂದ್ ಧೈರ್ಯ ಇರುತ್ತೆ. ಆಮೇಲೆ ನಾವು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಇವಾಗ 100-200 ಕಿಲೋಮೀಟರ್ ಹೋಗ್ಬೇಕಾದ್ರೆ 5,000 10,000 ಅಡ್ವಾನ್ಸ್ ಹಾಕ್ಸ್ಕೋತೀವಿ. ನಾವ್ ಏನಕ್ಕೋಸ್ಕರ ಹಾಕ್ಸ್ಕೋತೀವಿ ಅಂದ್ರೆ ಒಂದ್ ನಂಬಿಕೆ. ಇವಾಗ ಅಷ್ಟು ದೂರ ಹೋಯ್ತೀವಿ ಅಂದ್ರೆ ನಾವು ಒಂದ್ 7-8 ಸಾವಿರ ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ. ಸುಮಾರು ಜನ ಸುಮ್ನೆ ಕರೆಸ್ತಾರೆ, ಸರ್ ಬನ್ನಿ ಅಂತಾರೆ, ಆಮೇಲೆ ಬೇಡ ಅಂತಾರೆ. ಅದಕ್ಕೋಸ್ಕರ ನಾವು ಒಂದ್ 5,000 ಅಡ್ವಾನ್ಸ್ ತಗೊಂಡು ನಾವು ಹೋಯ್ತೀವಿ. ನಮ್ಗ ಅವ್ರ ಮೇಲೆ ನಂಬಿಕೆ ಬೇಕು ಅಂದ್ರೆ ನಾವು ನಮ್ದೇನಾದ್ರೂ ಪ್ರೂಫ್ ಕಳ್ಸಿರ್ತೀವಿ. ಇವಾಗ 5 ನಿಮಿಷದಲ್ಲಿ ಸ್ಟೇಷನ್ಗೆ ಹೋಗಿ ನಂಬರ್ ಕೊಟ್ರೆ 5 ನಿಮಿಷದಲ್ಲಿ ಹಿಡ್ಕೋತಾರೆ ನಮ್ಮನ್ನ. ಅದಕ್ಕೋಸ್ಕರ ಯಾರೇ ಆಗ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರು ಕ್ವಾಲಿಟಿ ತಂತಿ ಹಾಕ್ತಾವ್ರ, ಕ್ವಾಲಿಟಿ ಮೆಸ್ ಹಾಕ್ತಾವ್ರ ಎಲ್ಲ ನೋಡ್ಕೊಂಡು ಕೆಲಸ ಮಾಡಿಸ್ಕೋಬೇಕು ಅಂತ ಒಂದು ಇದು ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾ, ಧನ್ಯವಾದ.